ಮೋದಿಯ ಬಿಜೆಪಿ ಹಾಗೂ ಆರ್ಎಸ್ಎಸ್ ನಡುವೆ ಏನ್ ನಡೀತಾ ಇದೆ? ಜೆಪಿ ನಡ್ಡಾ ಅವರ ಹೇಳಿಕೆ ಹಿಂದೆ ವಿಶೇಷ ಏನೂ ಇಲ್ವಾ, ಅಥವಾ ಈ ಹೊತ್ತಿಗೆ ಅಂತ ಹೇಳಿಕೆಗೆ ತುಂಬಾ ವಿಶೇಷತೆ ಇದೆಯಾ? ಬಿಜೆಪಿ ಆರ್ಎಸ್ಎಸ್ ನಡುವಿನ ಸಂತುಲನೆ ಈ ಬಾರಿ ತಪ್ಪಿದೆಯಾ? ಅದರ ಪರಿಣಾಮ ಈ ಬಾರಿಯ ಫಲಿತಾಂಶದಲ್ಲಿ ಕಾಣಲಿದೆಯಾ, ಅಥವಾ ಇದೆಲ್ಲ ಬರೀ ವದಂತಿನ? ರಾಮ ಮಂದಿರ, 370ನೇ ವಿಧಿ ರದ್ದತಿ, ಗೋಹತ್ಯೆ ನಿಷೇಧದಂತಹ ಕನಸುಗಳನ್ನ ನನಸು ಮಾಡಿರುವ ಬಿಜೆಪಿಯನ್ನ ಇಂಥ ಹೊತ್ತಲ್ಲಿ ಆರ್ಎಸ್ಎಸ್ ಕೈ ಬಿಡುವ ಬಗ್ಗೆ ಯೋಚಿಸೋದು ಸಾಧ್ಯನಾ, ಅಥವಾ ಅದಕ್ಕಿಂತಲೂ ದೊಡ್ಡ ಯೋಚನೆ ಆರ್ಎಸ್ಎಸ್ ಬಂದಿದೆಯಾ? ಮುಂದಿನ ವರ್ಷ ಆರ್ಎಸ್ಎಸ್ಗೆ 100 ವರ್ಷ ಆಗುವಾಗ ದೇಶದಲ್ಲಿ ಬಿಜೆಪಿಯ ಸರ್ಕಾರ ಇರಬೇಕು ಅಂತ ಅದು ಬಯಸ್ತಾ ಇಲ್ವಾ? ಈ ಚುನಾವಣೆಯಲ್ಲಿ ಆರ್ಎಸ್ಎಸ್ ಮಂದಿ ವಿಶೇಷ ಆಸಕ್ತಿಯಿಂದೇನು ತೊಡಗಿಸಿಕೊಂಡಿಲ್ಲ ಅನ್ನುವಂಥ ಮಾತುಗಳಿವೆ. ಆದ್ರೆ ಅಂಥ ಮಾತುಗಳನ್ನ ಎಷ್ಟರ ಮಟ್ಟಿಗೆ ನಂಬಬೇಕೋ ಗೊತ್ತಾಗೋದಿಲ್ಲ. ಆರ್ಎಸ್ಎಸ್ ಬೆಂಬಲದ ಅಗತ್ಯ ಬಿಜೆಪಿಗೆ ಇಲ್ಲ ಅನ್ನೋ ಮೂಲಕ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಯಾವ ಸಂದೇಶ ರವಾನಿಸಲು ಬಯಸಿದ್ದಾರೆ? ಆದ್ರೆ ಅವ್ರ ಮಾತು ಆರ್ಎಸ್ಎಸ್ ಮತ್ತು ಮೋದಿ ಬಿಜೆಪಿ ನಡುವಿನ ಕಂದರವನ್ನ ಸೂಚಿಸ್ತಾ ಇದೆಯಾ? ಮತ್ತು ಅವೆರಡರ ನಡುವಿನ ಅಂತರ ನಡ್ಡಾ ಮಾತಿನಿಂದ ಇನ್ನಷ್ಟು ಹೆಚ್ಚಾಗ್ಲಿದೆಯಾ? ನಡ್ಡಾ ಈ ಮಾತು ಹೇಳಿರೋದು ಇಂಡಿಯನ್ ಎಕ್ಸ್ಪ್ರೆಸ್ಗೆ ನೀಡಿರುವಂತಹ ಸಂದರ್ಶನದಲ್ಲಿ. ನಡ್ಡಾ ಈ ಹೇಳಿಕೆ ಒಂದು ಸಾಧಾರಣ ಹೇಳಿಕೆ ಅಲ್ಲ. ಇದು ಬೇರೆ ಬೇರೆ ಮಟ್ಟದ ಪ್ರತಿಕ್ರಿಯೆಗಳಿಗೆ ಕಾರಣ ಆಗಬಹುದು ಮತ್ತು ಪರಿಣಾಮಗಳನ್ನ ಕೂಡ ಎದುರಿಸಬೇಕಾಗಬಹುದು. ಇಡಿ, ಸಿಬಿಐ ಅಂತಹ ಅಸ್ತ್ರಗಳ ಮೂಲಕ ಬಿಜೆಪಿ ವಿಪಕ್ಷಗಳನ್ನ ಬೆದರಿಸೋ ಹಾಗೆ ಸಂಘ ಪರಿವಾರವನ್ನ ಕೂಡ ಭಯದಲ್ಲಿಟ್ಟಿದೆಯಾ? ಆರ್ಎಸ್ಎಸ್ ಜಾಗ ಬೇರೆನೇ ಆಗಿದೆ ಅನ್ನೋದನ್ನ ತಮ್ಮ ಈ ಹೇಳಿಕೆಯಿಂದ ನಡ್ಡಾ ತೋರಿಸಿದಂಗಾಗಿದೆ. ಬಿಜೆಪಿ ಈಗ ತುಂಬಾ ಬೆಳೆದಿದೆ. ಮೊದಲಾದ್ರೆ ಅದಕ್ಕೆ ಆರ್ಎಸ್ಎಸ್ ಅಗತ್ಯ ಇತ್ತು. ಈಗ ಬಿಜೆಪಿ ತನ್ನದೇ ಸಾಮರ್ಥ್ಯವನ್ನ ಹೊಂದಿದೆ ಅಂತ ಹೇಳಿದ್ದಾರೆ ನಡ್ಡಾ. ಆರ್ಎಸ್ಎಸ್ ಪಾತ್ರ ಬೇರೆನೇ ಆಗಿದೆ, ಅದು ಸೈದ್ಧಾಂತಿಕವಾಗಿ ಕೆಲಸ ಮಾಡುತ್ತೆ, ನಾವು ರಾಜಕೀಯವಾಗಿ ಕೆಲಸ ಮಾಡ್ತೀವಿ ಅಂತ ಅಂದಿದ್ದಾರೆ. ಆರ್ಎಸ್ಎಸ್ ಅಗತ್ಯದ ಪ್ರಶ್ನೆನೇ ಬರೋದಿಲ್ಲ, ಪಕ್ಷದ ವ್ಯವಹಾರಗಳನ್ನ ನಾವೇ ನಿಭಾಯಿಸುವಷ್ಟು ಬೆಳೆದಿದ್ದೀವಿ ಅಂತ ಹೇಳಿದ್ದಾರೆ ನಡ್ಡಾ. ವಾಜಪೇಯಿ ಅವರ ಕಾಲಕ್ಕೂ ಈಗಿನ ಸಂದರ್ಭಕ್ಕೂ ಬಹಳ ವ್ಯತ್ಯಾಸ ಇದೆ ಅಂತ ಹೇಳಿರುವ ನಡ್ಡಾ, ಬಿಜೆಪಿ ಮತ್ತು ಆರ್ಎಸ್ಎಸ್ ಎರಡರ ಕೆಲಸಗಳೇ ಬೇರೆ ಬೇರೆ ಅನ್ನೋ ಹಾಗೆ ಮಾತಾಡಿದ್ದಾರೆ. ಇದರೊಂದಿಗೆ ಬಿಜೆಪಿಗಾಗಿ ಬೀದಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಆರ್ಎಸ್ಎಸ್ನ ಲಕ್ಷಾಂತರ ಕಾರ್ಯಕರ್ತರನ್ನ ಕೂಡ ಅವರು ನಿರಾಕರಿಸಿದಂತಾಗಿದೆ ಅನ್ನೋದು ಇಲ್ಲಿ ಸ್ಪಷ್ಟ. ನಡ್ಡಾ ಹೇಳಿಕೆ ಒಂದ್ ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಹೋಗಿ ಜಿನ್ನಾ ಅವರನ್ನ ಹೊಗಳಿದ ಅಡ್ವಾಣಿ ಅಂತಿದ್ರು, ಆಗ ಅಡ್ವಾಣಿಗೆ ಎದುರಾಗಿದ್ದಂತಹ ಸ್ಥಿತಿ ಈಗ ನಡ್ಡಾ ಅವರಿಗೆ ಎದುರಾಗಿರ್ಲಿಕ್ಕಿಲ್ಲ. ಯಾಕಂದ್ರೆ ಆಗ ಆರ್ಎಸ್ಎಸ್ ಶಕ್ತಿಯುತವಾಗಿತ್ತು, ಈಗ ಮೋದಿ ಬಿಜೆಪಿ ಎದುರಲ್ಲಿ ಅದು ಆ ಹಿಂದಿನ ಶಕ್ತಿಯನ್ನ ಕಳೆದುಕೊಂಡಿದೆ ಮತ್ತು ಆದಷ್ಟು ಮೌನವಾಗಿರೋದನ್ನ ಕೂಡ ಕಲಿತಿರೋ ಹಾಗಿದೆ. ಬಿಜೆಪಿಯಲ್ಲಿ ನಡ್ಡಾ ಮೂರನೇ ನಂಬರಿನ ನಾಯಕನಾಗಿ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಅವರು ಈ ಹೇಳಿಕೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷನಾಗಿ ಮೊದಲನೇ ನಂಬರಿನ ನಾಯಕನಂತೆ ಕೊಟ್ಟಿರೋದಾಗಿದೆ. ಹಾಗೆ ಬಂದಿರುವಂತಹ ಅವರ ಈ ಹೇಳಿಕೆಯಿಂದ ಆರ್ಎಸ್ಎಸ್ ಕೆಲ ಸಂಗತಿಯನ್ನ ಮನವರಿಕೆ ಮಾಡ್ಕೊಳ್ಬೇಕಾದಂತಹ ಸಂದರ್ಭ ಬಂದ ಹಾಗಿದೆ. ಅಲ್ಲದೆ ಚುನಾವಣೆಯ ಸಂದರ್ಭದಲ್ಲಿ ನಡ್ಡಾ ಹೇಳಿಕೆ ಬೇರೆಯದ್ದೇ ಅರ್ಥ ಕೊಡ್ತಾ ಇದೆ.
RSS ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸಂಘಟನೆಯಾಗಿದೆ ಮತ್ತು ಬಿಜೆಪಿ ರಾಜಕೀಯವಾಗಿ ಕೆಲಸ ಮಾಡುತ್ತೆ ಅಂತ ಹೇಳೋ ಮೂಲಕ ಚುನಾವಣೆಯಲ್ಲಿ ಏನಿದ್ರು ತನ್ನದೇ ಆಟ ಅನ್ನೋದನ್ನ RSSಗೆ ಮನವರಿಕೆ ಮಾಡಿಕೊಟ್ಟ ಹಾಗಿದೆ. ಆದ್ರೆ ನಡ್ಡಾ ಈ ಹೇಳಿಕೆ RSS ಪಾಲಿಗೆ ಸುಮ್ಮನೆ ಮರ್ತು ಬಿಡುವಂತ ಹೇಳಿಕೆಯಾಗಿ ಅಂತೂ ಇರೋದಿಲ್ಲ. ಇದು ನಿಜವಾಗಿಯೂ ನಡ್ಡಾ ತಾವಾಗಿಯೇ ಹೇಳಿರುವಂತಹ ಹೇಳಿಕೆನ ಅಥವಾ ಮೋದಿ ಮಾತು ನಡ್ಡಾ ಬಾಯಲ್ಲಿ ಬಂದಿದೆಯಾ ಅನ್ನುವಂಥ ಪ್ರಶ್ನೆ ಹೇಳುತ್ತೆ. ಇಲ್ಲಿ ಮತ್ತೊಂದು ವಿಚಾರ ಗಮನ ಸೆಳೆಯುತ್ತೆ, ಅದು ಉದ್ಧವ್ ಠಾಕ್ರೆ ಹೇಳಿಕೆ. ತನ್ನ ಮಾತೃ ಸಂಸ್ಥೆ ಆದಂಥ RSS ಅನ್ನೇ ಬ್ಯಾನ್ ಮಾಡೋದಕ್ಕೆ ಬಿಜೆಪಿ ಯೋಚಿಸ್ತಾ ಇದೆ ಅಂತ ಉದ್ಧವ್ ಠಾಕ್ರೆ ಹೇಳಿದ್ದಾರೆ. ಇಲ್ಲಿಯವರೆಗೆ RSSನ ಅಗತ್ಯ ಇತ್ತು, ಆದ್ರೆ ನಾವೀಗ ಸಮರ್ಥವಾಗಿದ್ದೀವಿ ಮತ್ತು ನಮಗೆ RSS ಅಗತ್ಯ ಇಲ್ಲ ಅಂತ ನಡ್ಡಾ ಹೇಳಿದ್ದಾರೆ. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ RSS ಕಾರ್ಯಕರ್ತರಿಗೆ ದೊಡ್ಡ ಅಪಾಯ ಕಾದಿದೆ, ಯಾಕಂದ್ರೆ ಬಿಜೆಪಿ RSS ಅನ್ನೇ ನಿಷೇಧ ಮಾಡುತ್ತೆ ಅಂತ ಠಾಕ್ರೆ ಹೇಳಿದ್ದಾರೆ. ಈ ಹಿಂದೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಕೂಡ RSS ಅನ್ನ ನಿಷೇಧ ಮಾಡಿದ್ರು ಅನ್ನೋದನ್ನ ಠಾಕ್ರೆ ನೆನಪಿಸಿದ್ದಾರೆ. ಮೋದಿ ಸರ್ಕಾರಕ್ಕಿಂತ ಮೊದಲು ಪತ್ರಿಕೆಗಳಲ್ಲಿ RSS ಹೇಳಿಕೆಗಳಿಗೆ ಬಹಳ ಪ್ರಾಮುಖ್ಯತೆ ಇರ್ತಾ ಇತ್ತು. ಆದರೆ 2014ರ ನಂತರ ಮೋಹನ್ ಭಾಗವತರದ ಸಂಘ ಪರಿವಾರದ ನಾಯಕರ ಹೇಳಿಕೆಗಳು ಪತ್ರಿಕೆಗಳ ಮೊದಲ ಪುಟದಲ್ಲಿ ಜಾಗ ಪಡೆಯೋದು ಕಡಿಮೆಯಾಗಿದೆ. ಈಗ ನಡ್ಡಾ ಹೇಳಿಕೆಯನ್ನ ಎದುರಿಸುವಾಗ್ಲೂ RSSಗೆ ತನ್ನ ಸ್ಥಿತಿ ಅರ್ಥವಾಗದೇ ಇರಲಾರ್ದು. ಬಿಜೆಪಿ ಇವತ್ತು RSSನ ಬಿಜೆಪಿಯಾಗಿ ಉಳಿಯದೆ ಮೋದಿ ಬಿಜೆಪಿ ಆಗಿದೆ. ಜಗತ್ತಿನ ಅತಿ ದೊಡ್ಡ ಹಾಗೂ ಅತ್ಯಂತ ಶ್ರೀಮಂತ ಪಕ್ಷವಾಗಿದೆ. ಮೋದಿ ಆಡಳಿತದ ಅವಧಿಯಲ್ಲಿ ಬಿಜೆಪಿಯ ಕಚೇರಿಗಳು ದೇಶದ ಸಾಕಷ್ಟು ಕಡೆಗಳಲ್ಲಿ ನಿರ್ಮಾಣ ಆಗಿವೆ. ಯಾರ ಆಡಳಿತದಲ್ಲೂ ಇಷ್ಟೊಂದು ಕಚೇರಿಗಳ ನಿರ್ಮಾಣ ಆಗಿರಲಿಲ್ಲ. ಮೋದಿ ಸರ್ಕಾರದ ಅವಧಿಯಲ್ಲಿ ಆಗ್ತಾ ಇರೋದು ಬಿಜೆಪಿ ಮತ್ತು RSS network ವಿಸ್ತರಣೆ ಅನ್ನುವಂತಹ TMC Rajya Sabha ಸದಸ್ಯ ಡೆರಿಕ್ ಓಬ್ರಿಯನ್ ವಾದವನ್ನ ಇಲ್ಲಿ ಗಮನಿಸಬೇಕು. ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿಯೇ ಬರೆದಿರುವಂತಹ ಲೇಖನದಲ್ಲಿ ಅವರು ಮೋದಿ ಸರ್ಕಾರದ 10 ಮಂತ್ರಿಗಳಲ್ಲಿ 7 ಮಂದಿ ಸಂಘ ಪರಿವಾರದವರೇ ಆಗಿದ್ದಾರೆ. 10 ಗವರ್ನರ್ಗಳಲ್ಲಿ 4 ಈ ಹಿಂದೆ ಸಂಘಕ್ಕಾಗಿ ದುಡಿದವರೇ ಆಗಿದ್ದಾರೆ. ಬಿಜೆಪಿ ಆಡಳಿತದಲ್ಲಿರುವಂತಹ 12 ರಾಜ್ಯಗಳಲ್ಲಿ 8 ರಾಜ್ಯಗಳ CM ಮತ್ತು DCM ಆಗಿರುವವರು RSS ಸ್ವಯಂ ಸೇವಕರೇ ಆಗಿದ್ದಾರೆ ಅಂತ ಡೆರಿಕ್ ಬರೆದಿದ್ದಾರೆ. ಬಹುಶಃ ಬಿಜೆಪಿ ಮತ್ತು RSS ಒಂದನ್ನ ಬಿಟ್ಟು ಇನ್ನೊಂದಿಲ್ಲ ಅನ್ನೋದು ಸ್ಪಷ್ಟ ಮತ್ತು ಅವೆರಡು ಬೇರೆ ಬೇರೆ ಅಂತ ಅಂದ್ಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ. ನಡ್ಡಾ ಹೇಳಿಕೆ ಚುನಾವಣೆಯ ಹಿನ್ನೆಲೆಯಲ್ಲಿ ಬಂದಿರಬಹುದಾದಂತಹ ಸಾಧ್ಯತೆಯೇ ಹೆಚ್ಚು. 2015ರಲ್ಲಿ ಮೋಹನ್ ಭಾಗವತ್ ಅಧ್ಯಕ್ಷತೆಯಲ್ಲಿ ನಡೆದಂತಹ RSS ಸಭೆಯಲ್ಲಿ ಮೋದಿ ಸರ್ಕಾರದ ಮಂತ್ರಿಗಳೇ ಪಾಲ್ಗೊಂಡಿದ್ರು. ಮೋದಿ ಮತ್ತು ಮೋಹನ್ ಭಾಗವತ್ ಸೇರಿ 93 ನಾಯಕರು ಪಾಲ್ಗೊಂಡಿದ್ದಂತಹ ಸಮನ್ವಯ ಸಮಿತಿ ಸಭೆ ಅದಾಗಿತ್ತು. ಮತ್ತು 2014ರಲ್ಲಿ ಸರ್ಕಾರ ರಚಿಸಿದ ಬಳಿಕ ಮೋದಿ ಪಾಲ್ಗೊಂಡಿದ್ದಂತಹ ಅಂಥ ಮೊದಲ ಸಭೆಯಾಗಿತ್ತು. ಮೋದಿ ಸರ್ಕಾರ RSSಗೆ ಉತ್ತರದಾಯಿ ಅನ್ನೋದು ಆಗ ಕಾಂಗ್ರೆಸ್ ಪ್ರಶ್ನೆ ಮಾಡಿತ್ತು. ಹಾಗಾದ್ರೆ ಬಿಜೆಪಿ ಈಗ ಬಲಿಷ್ಠವಾಗಿದೆ ಅನ್ನುವಂಥ ನಡ್ಡಾ ಹೇಳಿಕೆಯ ಅರ್ಥ ಏನು? ಚುನಾವಣೆಯಲ್ಲಿ ಸಂಘದ ಸಹಾಯವಿಲ್ಲದೆಯೂ ಕೂಡ ತಾವು ಗೆಲ್ತೀವಿ ಅನ್ನುವಂಥ ಅರ್ಥನಾ?
ಒಂದಂಶ ಅಂತೂ ಇಲ್ಲಿ ಸ್ಪಷ್ಟ, ಅಧಿಕಾರ ಇಲ್ಲದೆ ಸಂಘ ಪರಿವಾರ ಕೂಡ ಇರಲಾರ್ದು. ಈ ಚುನಾವಣೆ ಎರಡು ಸಿದ್ಧಾಂತಗಳ ನಡುವಿನ ಹೋರಾಟ ಅಂತ ಕಾಂಗ್ರೆಸ್ ನಾಯಕರಾದಂಥ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತಾನೆ ಬಂದಿದ್ದಾರೆ. ಆದ್ರೆ ಬಿಜೆಪಿಯ ನಡುವೆ ಮಾತ್ರ ಅಧಿಕಾರದ ಲಡಾಯಿ ನಡೆದಾಗಿದೆ. ಹಾಗಾಗಿನೇ ನಡ್ಡಾ ಸಂಘಕ್ಕೆ ಅದರ ಜಾಗ ಎಲ್ಲಿ ಅಂತ ಹೇಳಿದ ಹಾಗೆ ಕಾಣಿಸ್ತಿದೆ. ಸಂಘದ ಅಗತ್ಯ ಈಗ ಇಲ್ಲ, ಬಿಜೆಪಿ ಬೆಳೆದಿದೆ ಅಂತ 20 ವರ್ಷಗಳ ಹಿಂದೆ ಬಿಜೆಪಿ ಯಾವುದೇ ನಾಯಕನು ಹೇಳುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಆದ್ರೆ ಇವತ್ತು ಅದು RSS ಅನ್ನೇ ದೂರ ಇಟ್ಟು ನಡೆಯೋದಕ್ಕೆ ತಯಾರಾಗ್ಬಿಟ್ಟಿದ್ಯಾ? RSS ಕೆಲಸನೇ ಬೇರೆ, ತನ್ನ ಕೆಲಸನೇ ಬೇರೆ ಅನ್ನೋದನ್ನ ಬಿಜೆಪಿ ಸ್ಪಷ್ಟಪಡಿಸ್ತಾ ಇದೆಯಾ? ಉತ್ತರ ಪ್ರದೇಶದಲ್ಲಿ ಚುನಾವಣಾ ಕೆಲಸದಿಂದ ಸಂಘ ಪರಿವಾರ ದೂರವಾಗಿದೆ ಅನ್ನುವಂಥ ವರದಿಗಳಿವೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯಲ್ಲಿ ಮೋದಿ ಒಬ್ಬರೇ ಮಿಂಚಿದ್ರು. ಕಾರ್ಯಕ್ರಮದಲ್ಲಿ ಮೋಹನ್ ಭಾಗವತ್ ಇದ್ರೂ ಕೂಡ ಮೋದಿ ಮಿಂಚಿದ ರೀತಿನೇ ಬೇರೆ ಬಗೆಯಲ್ಲಿತ್ತು. 400ಕ್ಕೂ ಅಧಿಕ ಸೀಟ್ಗಳನ್ನ ಗೆಲ್ಲೋದಾಗಿ ಹೇಳ್ತಿದ್ದಂತಹ ಬಿಜೆಪಿ 3 ಹಂತಗಳ ಮತದಾನ ಮುಗಿಯುವಂತ ಹೊತ್ತಿಗೆ ಪರಿಸ್ಥಿತಿ ತನಗೆ ವಿರುದ್ಧವಾದಂತಿರೋದನ್ನ ತಿಳಿದಿತ್ತು. RSS ಚುನಾವಣಾ ಕೆಲಸದಿಂದ ದೂರ ಇರೋದಿಕ್ಕೂ ಇದಕ್ಕೂ ಏನಾದ್ರೂ ಸಂಬಂಧ ಇದ್ದಿರಬಹುದಾ? ಬಿಜೆಪಿಯನ್ನ ಅಧಿಕಾರಕ್ಕೆ ಏರಿಸೋದಿಕ್ಕೆ ಅಥವಾ ಅದನ್ನ ಅಧಿಕಾರದಿಂದ ದೂರವಾಗಿಸೋದಿಕ್ಕೆ RSS ಕಾರಣ ಆಗುವಂತ ಸಾಧ್ಯತೆ ಇದೆಯಾ? ಕಳೆದ ತಿಂಗಳು ಮೋಹನ್ ಭಾಗವತ್ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾ 2025ರಲ್ಲಿ ಸಂಘದ ಶತಮಾನೋತ್ಸವವನ್ನು ಆಚರಿಸಿಕೊಳ್ಳುವಂಥ ಇರಾದೆ RSSಗೆ ಇಲ್ಲ ಅಂತ ಹೇಳಿದ್ರು. ತನ್ನ ಸಾಧನೆಗಳ ಬಗ್ಗೆ ಎದೆ ತಟ್ಟಿ ಹೇಳ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ, ಕೆಲ ಸಾಧನೆಗಳ ಶ್ರೇಯಸ್ಸು ತನ್ನದು ಅಂತ ಹೇಳ್ಕೊಳ್ಳೋದಿಕ್ಕೆ ಸಂಘ ಬಯಸ್ತಾ ಇಲ್ಲ ಅಂತ ಅವರು ಆ ಸಂದರ್ಭದಲ್ಲಿ ಹೇಳಿದ್ರು. ಭಾಗವತ್ ಮಾತಿನ ಉದ್ದೇಶ ಏನಿತ್ತು? ಅದಾದ ಮೇಲೆ ಚುನಾವಣೆಯು ಶುರುವಾಗಿ RSS head quarter ನಾಗ್ಪುರವೂ ಸೇರಿದಂತೆ ಹಲವೆಡೆ ಮತದಾನ ಕಡಿಮೆಯಾಗಿತ್ತು. ಮೋದಿ ಎಲ್ಲಿವರೆಗೆ ಧರ್ಮದ ವಿಚಾರ ತಂದ್ರು ಅಂದ್ರೆ, ಬಿಜೆಪಿ ಅಧಿಕಾರ ಕಳೆದುಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಏನಾದ್ರೂ ಬಂದ್ರೆ ರಾಮ ಮಂದಿರಕ್ಕೆ ಅದು ಬೀಗ ಹಾಕಲಿದೆ ಅಂತ ಹೇಳಿದ್ರು, ಬುಲ್ಡೋಸರ್ ಹರಿಸಲಿದೆ ಅಂತ ಹೇಳಿದ್ರು. ಆದ್ರೆ RSSಗೆ ಮಾತ್ರ ಜನಸಾಮಾನ್ಯರು ಸಂಕಷ್ಟದಲ್ಲಿರೋದು, ಅವ್ರು ಸಿಟ್ಟಾಗಿರೋದು ಗಮನಕ್ಕೆ ಬಂತು. ಅವ್ರೆದುರು ನಿಂತು ಮತ ಕೇಳೋದು ಕಷ್ಟ ಅನ್ನೋದು ಅದಕ್ಕೆ ಮನವರಿಕೆ ಆಗಿತ್ತು. ಆದ್ರೆ RSS ಚುನಾವಣಾ ಪ್ರಚಾರದಿಂದ ದೂರ ಇದ್ರು ಗೆಲ್ಲುವ ವಿಶ್ವಾಸ ನಿಜವಾಗಿಯೂ ಬಿಜೆಪಿಗಿದೆಯಾ? RSS ಅಗತ್ಯ ಅಂತ ಮಹಾರಾಷ್ಟ್ರದ CM Eknath Shinde ಅಂತ ಅವ್ರು ಹೇಳುವಾಗ ಆದ್ರೆ ಅಗತ್ಯ ಇಲ್ಲ ಅಂತ ಬಿಜೆಪಿಯ ನಡ್ಡಾ ಹೇಳಿದ್ದಾರೆ. ನಾವು ಬಲಿಷ್ಠರಾಗಿದ್ದೀವಿ ಅಂತ ನಡ್ಡಾ ಹೇಳಿದ್ದಾರೆ. ಹಿಂದುತ್ವದ ರಾಮ ಮಂದಿರದ ವಿಚಾರ ಮತ ತಂದು ಕೊಡ್ಲಾರ್ದು ಅಂತ ಮನವರಿಕೆ ಆಗಿರುವಂತ ಹೊತ್ತಲ್ಲಿ ನಡ್ಡಾ ಬಾಯಿಂದ ಈ ಮಾತು ಹೇಳಿಸ್ಲಾಯ್ತಾ? 2014ರ ಚುನಾವಣೆ ಹಿಂದುತ್ವದ ವಿಚಾರದ ಮೇಲೆ ಇರಲಿಲ್ಲ. ಅಲ್ಲಿ ಭ್ರಷ್ಟಾಚಾರದ ವಿರುದ್ಧದ ಅಲೆ ಬಿಜೆಪಿಯನ್ನ ಗೆಲ್ಲಿಸ್ತು. ಕ್ರಮೇಣ RSS ಅನ್ನ ಪ್ರಮುಖ ತೀರ್ಮಾನಗಳ ಸಂದರ್ಭದಲ್ಲಿ ದೂರವಿಡುವಂತಹ ಕೆಲಸವನ್ನ ಮೋದಿ ಬಿಜೆಪಿ ಮಾಡ್ಕೊಂಡು ಬಂತು. ಶಿವರಾಜ್ ಸಿಂಗ್ ಚೌಹಾಣ್, ವಸುಂಧರಾ ರಾಜೆ ಮೊದಲಾದವರನ್ನ ಬದಲಿಸುವಂತಹ ವಿಚಾರದಲ್ಲಿ ಅದು RSS ಜೊತೆಗೆ ಸಮಾಲೋಚಿಸದೆ ನಿರ್ಧಾರ ಮಾಡ್ತು. ಹೀಗೆ ಅವೆರಡರ ನಡುವೆ ಬೆಳೀತಾ ಬಂದಂತಹ ಅಂತರ ಈಗ ನಡ್ಡಾ ಇಂಥದೊಂದು ಹೇಳಿಕೆ ಕೊಡುವಲ್ಲಿವರೆಗೂ ಮುಂದುವರೆದಿದೆ. RSS ಬಯಸಿದಂತಹ ರಾಜನಾಥ್ ಸಿಂಗ್, ಗಡ್ಕರಿ ಇವರೆಲ್ಲರನ್ನ ಮೋದಿ ಟೀಮ್ ಬದಿಗೆ ಸರಿಸಿದೆ ಅನ್ನೋದು ವಾಸ್ತವ.
ಈಗ ಅದು RSS ಅಗತ್ಯದ ಪ್ರಶ್ನೆಯೇ ಬರೋದಿಲ್ಲ ಅಂತ ಹೇಳ್ತಿದೆ. ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ಟಲಿದೆ? ಶತಮಾನೋತ್ಸವ ಆಚರಿಸಲು ಬಯಸದ RSS ಆ ಹೊತ್ತಲ್ಲಿ BJP ಸರ್ಕಾರ ಕೂಡ ಇರಬೇಕಾಗಿಲ್ಲ ಅಂತ ಒಳಗೊಳಗೆ ಬಯಸಿದೆಯಾ? ಮತ್ತು ಅದರ ಅಂಥ ಇರಾದೆ ಈ ಚುನಾವಣೆಯ ಮೂಲಕ ನಿಜವಾಗ್ಲಿದೆಯಾ ಅಥವಾ ಇವೆಲ್ಲ ಬರೀ ವದಂತಿನ? ಕಾದ್ ನೋಡೋಣ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.